ಬೀಚಿಯವರು ಅವರ ಆಫೀಸ್ನಲ್ಲಿ ಕೂತು ಅಟೆಂಡೆನ್ಸ್ ರಿಜಿಸ್ಟರ್ನ ನೋಡ್ತಾ ಇರ್ತಾರೆ. ಒಬ್ಬ ಕಾನ್ಸ್ಟೇಬಲ್ಲು ಸುಮಾರು 25 ದಿವಸದಿಂದ ಆಫೀಸಿಗೆ ಬಂದಿರೋದಿಲ್ಲ, ಸಹಿ ಮಾಡಿರೋದಿಲ್ಲ. ಅದು ಇವ್ರ ಗಮನಕ್ಕೆ ಬರುತ್ತೆ. ಆವಾಗ ಒಂದು ರೂಲ್ ಇತ್ತಂತೆ, ಯಾರಾದರೂ 30 ದಿವಸಗಳಿಗಿಂತ ಹೆಚ್ಚು ರಜೆಯನ್ನು ಅನುಮತಿ ಇಲ್ಲದೆ ತಗೊಂಡ್ರೆ ಅವರನ್ನು ಸಸ್ಪೆಂಡ್ ಮಾಡ್ತಾಯಿದ್ರು, ಆಮೇಲೆ ವಿಚಾರಣೆ ಮಾಡಿ ಕೆಲಸದಿಂದ ತೆಗೆದುಹಾಕ್ತಾಯಿದ್ರು. ಇದು ಇವರ ಮನಸ್ಸಿಗೆ ಬಂದ ತಕ್ಷಣ ಇವರಿಗೆ ಸ್ವಲ್ಪ ಕಸಿವಿಸಿ ಆಗತ್ತೆ. ಬೇರೊಬ್ಬ ಕಾನ್ಸ್ಟೇಬಲ್ನ ಕರೆದು ಕೇಳ್ತಾರೆ, ಯಾಕೆ ಇವನು ಬರ್ತಿಲ್ಲ ಅಂತಂದಾಗ ಅವರು ಇಲ್ಲ ಗೊತ್ತಿಲ್ಲ ಅಂತಾರೆ. ಆವಾಗ ಇವ್ರು ಹೇಳ್ತಾರೆ, ನೋಡು ಅವ್ರ ಮನೆಗೆ ಹೋಗಿ ಅವನಿಗೆ ಹೇಳು, ನಾಳೆ ಅವನು ಬಂದು ನನ್ನನ್ನು ಖುದ್ದಾಗಿ ಭೇಟಿ ಮಾಡಬೇಕು ಅಂತ ಹೇಳ್ತಾರೆ. ಮಾರನೇ ದಿವಸ ಇವರು ಮನೆಯಲ್ಲಿದ್ದಾಗ ಯಾರೋ ಬಾಗಿಲು ತಟ್ತಾರೆ. ಇವರು ಬಾಗಿಲು ತೆಗೆದು ನೋಡಿದ್ರೆ ಆ ಕಾನ್ಸ್ಟೇಬಲು. ಅವನನ್ನು ನೋಡಿದಾಗ ಇವರಿಗೆ ಬಹಳ ಬೇಜಾರಾಗ್ಬಿಡುತ್ತೆ. ಒಳ್ಳೆ ಓಡಾಡೋ ಒಂದು ಅಸ್ಥಿ ಪಂಜರದ ಥರ ಇರ್ತಾನೆ, ಸಣ್ಣಕ್ಕಾಗ್ಬಿಟ್ಟಿರ್ತಾನೆ, ಕಣ್ಣೆಲ್ಲ ಒಳಗೆ ಹೋಗ್ಬಿಟ್ಟಿರುತ್ತೆ. ಇವ್ರಿಗೊಂಥರ ಬೇಜಾರಾಗ್ಬಿಡುತ್ತೆ. ಕೇಳ್ತಾರೆ, ಯಾಕೋ ಏನಾಯಿತು, ಏನು ನಿನ್ನ ಅವತಾರ ಇದು ಅಂತಾರೆ. ಅವನು ಹೇಳ್ತಾನೆ, ಸರ್ ನನಗೆ TB ಬಂದ್ಬಿಟ್ಟಿದೆ, ಹಾಗಾಗಿ ನಾನು ಆಫೀಸಿಗೆ ಬರೋಕ್ಕಾಗ್ತಿರ್ಲಿಲ್ಲ, ಯಾರಿಗೂ ಹೇಳೋಕ್ಕಾಗಲಿಲ್ಲ ಅಂತ. ಆವಾಗ ಇವರು ಬೈತಾರೆ, ಅಲ್ವೋ ಹಾಗಿದ್ದಾಗ ಒಂದು ಮಾತು ನನಗೆ ಹೇಳಬಾರ್ದಾಗಿತ್ತ ನೀನು? ನೋಡು, 25 ದಿವಸದಿಂದ ನೀನು ಬಂದಿಲ್ಲ, 30 ದಿವಸ ಆಗಿಬಿಟ್ರೆ ನಿನ್ನನ್ನು ಸಸ್ಪೆಂಡ್ ಮಾಡಿಬಿಡ್ತಾರೆ, ಅದು ಕೂಡ ನಿನ್ನ ಮನಸ್ಸಿಗೆ ಬರಲಿಲ್ವಾ? ಆಯಿತು ಬಿಡು, ಯೋಚನೆ ಮಾಡಬೇಡ, ನಾನು ಅದಕ್ಕೊಂದು ವ್ಯವಸ್ಥೆ ಮಾಡ್ತೀನಿ ಅಂಥೇಳಿ ನನಗೆ ರಜೆ ಕೊಡಬೇಕು ಅಂಥೇಳಿ ಒಂದು ಪತ್ರವನ್ನು ಬರೆದು ಅವನ ಕೈಲಿ ಸೈನ್ ಹಾಕಿಸ್ಕೊಳ್ತಾರೆ. ಅವನಿಗೆ ವಿಶೇಷವಾಗಿ ರಜವನ್ನು ಮಂಜೂರು ಮಾಡಿಸ್ತಾರೆ. ಹೀಗೆ ಕಾಲ ಕಾಲಕ್ಕೆ ಒಂದು ತಿಂಗಳು, 1.5 ತಿಂಗಳು, 2 ತಿಂಗಳು, ಹೀಗೆ 3 ತಿಂಗಳುಗಳ ಕಾಲ ಇವನಿಗೆ ರಜೆಯನ್ನು ಕೊಡಿಸ್ತಾರೆ. ಆಮೇಲೆ ಒಂದು ದಿವಸ ಇವರು ಭಾನುವಾರ ಬಹುಶಃ ಮನೆಯಲ್ಲಿ ಕಾಫಿ ಕುಡಿತಾ ಇದ್ದಾಗ ಮತ್ತೆ ಯಾರೋ ಬಾಗಿಲು ತಟ್ಟದಂಗೆ ಆಗತ್ತೆ. ಬಾಗಿಲು ತೆಗೆದಾಗ ಅದೇ ಕಾನ್ಸ್ಟೇಬಲ್ ಇರ್ತಾನೆ. ಈಗ ಸ್ವಲ್ಪ ಗೆಲುವಾಗಿರ್ತಾನೆ, ನೋಡೋ ಹಾಗಿರ್ತಾನೆ, ಮುಖದಲ್ಲಿ ನಗೆ ಇರುತ್ತೆ. ಇವ್ರಿಗೂ ಭಾಳ ಸಂತೋಷ ಆಗುತ್ತೆ. ಓ ಬಾರಪ್ಪ, ಚೆನ್ನಾಗಾಗಿದೆಯಾ ಬಾ ಅಂತಾರೆ. ಅವನು ಒಳಗೆ ಬಂದು ಕೂತ್ಕೊಳ್ತಾನೆ. ಕೇಳ್ತಾರೆ, ಏನು ಚೆನ್ನಾಗಿದೆಯಾ ಅಂತಾರೆ. ನೋಡಿ ಸರ್, ನಿಮ್ಮ ದಯೆ, ರಜಾ ಕೊಡಿಸಿದ್ರಿ, ನಾನು ಕೂಡ ವೈದ್ಯರ ಹತ್ರ ಚಿಕಿತ್ಸೆ ಪಡ್ಕೊಂಡೆ, ಈಗ ಆರಾಮಾಗಿದ್ದೀನಿ ಅಂತ ಹೇಳ್ತಾನೆ. ಭಾಳ ಸಂತೋಷ ಅಂದಾಗ ಅವನು ಮತ್ತೆ ಆಚೆ ಹೋಗಿ ಒಂದು ದೊಡ್ಡ ಬುಟ್ಟಿಯನ್ನು ತರ್ತಾನೆ. ಆ ಬುಟ್ಟಿ ತುಂಬ ಹಣ್ಣಿರುತ್ತೆ, ಹಣ್ಣು ಮೇಲೆ ಒಂದು ಕವರ್ ಇರುತ್ತೆ. ಬೀಚಿಯವರು ಅದನ್ನು ನೋಡ್ತಾರೆ, ಏನಿದು ಅಂತ ಕೇಳ್ತಾರೆ. ಅವನು ಹೇಳ್ತಾನೆ, ಸರ್ ನನಗೆ ಇದಕ್ಕಿಂತ ಹೆಚ್ಚು ಏನೂ ಕೊಡಲಿಕ್ಕಾಗಲ್ಲ, ನೀವು ಮಾಡಿರೋ ಉಪಕಾರಕ್ಕೆ ಕೃತಜ್ಞತೆ ತೋರಿಸ್ಬೇಕು ಅಂತ ಇದು ತಂದಿದ್ದೀನಿ ಅಂತ.
ಆವಾಗ ಬೀಚಿಯವರು ಹೇಳ್ತಾರೆ, ನೋಡು, ಹಣ್ಣಿನ ಅವಶ್ಯಕತೆ ನಿನಗೆ ಹೆಚ್ಚಿದೆ, ನೀನು ಇನ್ನೂ ಹಣ್ಣೆಲ್ಲ ಚೆನ್ನಾಗಿ ತಿಂದು ಇನ್ನೂ ಸ್ವಲ್ಪ ದಷ್ಟಪುಷ್ಟವಾಗಿ ಬೆಳಿಬೇಕು, ನನಗೇನು ಹಣ್ಣಿನ ಅವಶ್ಯಕತೆ ಇಲ್ಲ, ಆದರೂ ನೀನು ಪ್ರೀತಿಯಿಂದ ತಂದಿದ್ಯಾ ಅಂಥೇಳಿ ಒಂದು ಹಣ್ಣನ್ನು ತಗೊಳ್ತಾರೆ. ಅವನು ಆ ಕವರನ್ನು ಬೀಚಿಯವ್ರ ಕೈಗೆ ಕೊಡ್ತಾನೆ. ಇದರಲ್ಲಿ ಏನಿದೆ ಅಂತ ಕೇಳಿದಾಗ, ಸರ್ ನನ್ನ ಕೈಲಾದಷ್ಟು ಇದರಲ್ಲಿ ಹಣ ಇಟ್ಟಿದ್ದೀನಿ ಅಂದಾಗ, ಮತ್ತೆ ನಗುತ್ತಾ ಬೀಚಿಯವರು ಆ ಕವರನ್ನು ತಗೊಂಡು ಅವನ ಜೇಬಿನಲ್ಲಿ ಇಟ್ಟು, ತಮ್ಮ ಜೇಬಿನಲ್ಲಿ ಎಷ್ಟು ಹಣ ಇತ್ತೋ ಅದನ್ನೂ ತೆಗೆದು ಅವನ ಜೇಬಿನಲ್ಲಿಟ್ಟು ಹೇಳ್ತಾರೆ, ನೋಡು, ನಿನ್ನ ಆರೋಗ್ಯ ನೋಡ್ಕೊಳ್ಬೇಕು, ಓವಲ್ಟೀನ್ ಕುಡಿ, ಹಣ್ಣನ್ನು ಚೆನ್ನಾಗಿ ತಿನ್ನು, ತರಕಾರಿ ತಿನ್ನು, ನಿನ್ನ ಆರೋಗ್ಯ ನೋಡ್ಕೊಳ್ಬೇಕು, ಯೋಚನೆ ಮಾಡಬೇಡ, ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ಹರಸಿ ಕಳಿಸ್ತಾರೆ. ಆತನ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಬರ್ತಾ ಇರುತ್ತೆ. ಸ್ನೇಹಿತರೆ, ಸಾಮಾನ್ಯವಾಗಿ ಬೀಚಿ ಅಂದ ತಕ್ಷಣ ನಾವು ಹಾಸ್ಯ ಸಾಹಿತಿ ಅಂತ ಬ್ರ್ಯಾಂಡ್ ಮಾಡಿಬಿಡ್ತೀವಿ. ಅದಕ್ಕಿಂತ ಮಿಗಿಲಾಗಿ ಬೀಚಿಯವರು ಒಬ್ಬ ಮಹಾನ್ ವ್ಯಕ್ತಿ, ಒಬ್ಬ ನಿಜವಾದ ಮಾನವೀಯತೆ ಇರುವಂತಹ ಶ್ರೀಮಂತ ವ್ಯಕ್ತಿ ಅಂತಂದರೆ ದಿವಂಗತ ಬೀಚಿಯವರು.